ಘನ ವಿನೋದದಿ, ಘನ ವಿನೋದದಿ.
ಹೇ ಅರ್ಜುನ ನಾಮಕ, ನಾನು ಬಂದು ಇಷ್ಟು ಹೊತ್ತಾಯ್ತು, ಹರಿಕೊಟ್ಟ ಪತ್ರ ಕೊಟ್ಟು ಇಷ್ಟು ಹೊತ್ತು ಆಯ್ತು. ಓದಿದೆ ಓದಿದೆ ಓದಿದೆ, ತಲೆಯಲ್ಲಿ ಬಂತು. ಆಗಲೇ ಹೇಳಿದರೆ ಉತ್ತರ ಕೊಡು ಬೇಗ ಅಂತ. ಸುದ್ದಿಲ್ಲ, ಕಾಲಿನ ಮೇಲೆ ಕೂತಿದ್ದಾನೆ ಅರ್ಜುನ. ನಿನ್ನಲ್ಲೇ ಮಾತನಾಡೋದು. ನೀನು ನಿನ್ನ ಅಣ್ಣ ತಮ್ಮಂದರನ್ನು ನೋಡು, ನನ್ನನ್ನು ನೋಡು. ದ್ವಾರಕೆಯಿಂದ ಬಂದದ್ದು ಅಂತ ದ್ವಾರಕೆಯಿಂದ ಬಂದದ್ದು ಅಂತ ನಿನಗೆ ಗೊತ್ತುಂಟು ನಾನು, ಹೌದಾ? ನಿನ್ನ ಭಾವನ ಬಂಟ ನಾನು, ದಾರುಕ ನಾನು ಅಂತಲೂ ನಿನಗೆ ಗೊತ್ತುಂಟು. ಬಂದ ಮೇಲೆ ಓ ದಾರುಕ ಅಂತ ಕೇಳಿದೆ ನೀನು. ನಿನ್ನ ಬಾಯಲ್ಲಿ ಒಂದು ಮಾತು ಬರಬೇಕಿತ್ತ. ಈಗ ಒಂದು ಮನೆಗೆ ಹೋಗುವಾಗ, ಓ ಬಂದಿರಿ, ಬನ್ನಿ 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 ಕೂತ್ಕೊಳ್ಳಿ, ಒಂದು ಔದಾರ್ಯದಿಂದ ಒಂದು ಮಾತು ಹೇಳುದಿಲ್ವ ಯಾರಾದರೂ? ನಿನ್ನನ್ನು ನನ್ನನ್ನು ಕೂತುಕೋ ಅಂತ ಹೇಳಿ
ಕರೆದು ಬಂದವನ
ನಿನ್ನದು ಅದೇ ಅಧಿಕ ಪ್ರಸಂಗ.
ಕರೆದು ಬಂದವನಾದ್ರೆ ಅತಿಥಿಯಲ್ಲಿ
ಈಗ ನಿನ್ನದು ಅಧಿಕ ಪ್ರಸಂಗ ಅದೇ.
ಅಲ್ಲ, ನಾನು ಹ್ಮ್
ಈಗ ಕರೆಯದೆ ಒಬ್ಬ ಬಂದ, ಓ ಬನ್ನಿ ಕೂತ್ಕೊಳ್ಳಿ ಹೇಳುವುದಕ್ಕೆ ನಿನ್ನ ನಾಲಿಗೆಗೆ
ನೀನು ಬರುವಾಗಲೇ ಅವಸರದಿಂದ ಬಂದೀಯ. ಬಂದವ ಹೇಳಿದ್ದೇನೆ, ನೋಡುವುದಕ್ಕೆ ಬಂದದ್ದು ನೋಡಿ, ಮಾತಾಡುವುದಕ್ಕೆ ಎಲ್ಲ ನಿನ್ನದ್ದೇ, ಎಲ್ಲ ನೀನು ಕೊಡುವುದಕ್ಕೆ ಬಂದದ್ದು ಕೊಟ್ಟು,
ನಿನ್ನದೆಲ್ಲ ನಿನ್ನದು ಏನಿರಲಿಲ್ಲ ಅದಕ್ಕೆ ನಾನು ಅಷ್ಟಾದ್ರೂ ಹೇಳಬೇಕಾ ಬೇಡವಾ?
ಹೌದಪ್ಪ, ಕೊಡುವುದಕ್ಕೆ ಬಂದದ್ದು ಕೊಟ್ಟೆ, ಮತ್ತೆ ಹೋಗ್ಬೇಕು ಬೇಡ, ಮತ್ತೆ ನಿಂತದ್ದು ಯಾಕೆ?
ಬರುವ ಆಯ್ತು ಬಂದ್ರ ನನಗೊಂದು ಕೂತ್ಕೊಳ್ಳಿಕ್ಕೆ ಒಂದು ನಿಮಗೆ ಮನೆ ಬಿಸಾಡ್ಬೋದಿತ್ತಲ್ಲ.
ನಿನ್ನ ಮುಖಕ್ಕೆ ಗಾಯ ಆಗುದಿಲ್ಲ ಮಾರ್ರೆ, ಮನೆ ಬಿಸಾಡಿದ್ರು
ಎಂತ ಕಾಯದು ಮಾತಿಗೆ ಹೇಳಿದ್ದ ಕೂತ್ಕೊಳ್ಳಿಕ್ಕೆ ಒಂದು ಮನೆ
ಮಾತಿಗೆ. ನಾವೇ ಕೂತದ್ದು ಮರದ ಬೊಡ್ಡೆಯ ಮೇಲೆ, ನಿನಗೆ ಮನೆಯಲ್ಲಿದೆ ಬಿಸಾಡು
ಹೋಗಿ ಒಂದು ಹಕ್ಕಟ್ಟು ಚಾಪೆ ಆದ್ರೆ ಇರ್ಲಿಲ್ವ ನಿಮಗೆ?
ಅರ್ಕಟ್ ಜಾಗ ಹಿಡ್ಕೊಂಡು ಬರ್ಬೇಕಷ್ಟೆ.
ಎಂತ ಹಿಡ್ಕೊಂಡು ನನಗೆ ಗೊತ್ತುಂಟ ನಿನಗೆ ಇಲ್ಲಿ ಕಾಡಲ್ಲಿದ್ದವರಿಗೆ ನಿಮಗೆ ಹರ್ಕಟ್ಟು ಚಾಪೆ ಗತಿ ಇಲ್ಲ ಗೊತ್ತುಂಟು ನನಗೆ.
ಅಲ್ಲ, ಇಲ್ಲಿ ಏನು ವ್ಯವಸ್ಥೆ,
ಏನು ನಾನು ಅದಕ್ಕೆ ಹೇಳಿದ್ದು ಎಂತ ಹಿಡ್ಕೊಂಡು ಬರುದು?
ನೀ ಹಿಡ್ಕೊಂಡು ಬರ್ಬೋದಿತ್ತು. ಅಲ್ಲ, ಇಲ್ಲಿ ಅರ್ಕಟ್ ಜಾಪೆ ಗತಿ ಇಲ್ಲ ಅಂತ
ಚಾಪೆ ಹಿಡ್ಕೊಂಡು ಆಟಕ್ಕೆ ಹೋಗುದು. ಮಾತಾಡ್ತಾರೆ ನನ್ನ ಹತ್ರ ಮಾತಾಡಿಸ್ಬೇಡ ನೀನು,
ಅಲ್ಲಪ್ಪ, ನನಗೆ ಮಾತಾಡಬೇಕಾಗಿಲ್ಲ, ನನಗೆ ಬಂದವರನ್ನು ಮಾತಾಡಿಸಬೇಕಾದ್ರೆ ನೀ ಅದು ಹೇಳ್ತೀಯ, ಆಕ್ಷೇಪ ಹೇಳ್ತೀಯ, ನಾನು ಮಾತಾಡಿಸ್ತಿಲ್ಲ ಅರ್ಜುನ.
ಬೇಡ. ನೀನೇ ಕಲ್ಲಲ್ಲಿ ಕೂತ ಹಾಗೆ ನಾನು ಅಲ್ಲಿ ಕಲ್ಲಲ್ಲಿ ಕೂತೆ.
ಅಲ್ಲಿ ಕೂತಿದ್ದಿ, ನಾನು ನೋಡಿ ನಾನು ನೋಡಿದ್ದೇನೆ ನೀನು ಕೂತದ್ದು.
ನಿನ್ನ ಮನೆಯೂ ಇಲ್ಲ. ಏ
ಮತ್ತೆ ಪುನಃ ನನ್ನನ್ನು ಕೂತ್ಕೊಳ್ಳಿ ಅಂತ ಕೂತ್ಕೊಳ್ಳಿಕ್ಕೆ ಹೇಳಿದ ಮನೆ ಒಳಗೆ ಬಂದದ್ದು.
ಬೇಡ. ಈಗ ಒಂದು ಬಂದು, ಓ ಸ್ವಾಮಿ ನಿಮಗೆ ಕುಡಿಲಿಕ್ಕೆ ಏನು ಬೇಕು ಒಂದು ಮಾತು ಕೇಳಿದ್ದೆ ನೀನು.
ನೀವು ಕುಡಿದೇ ಬಂದದ್ದ
ನಿನ್ನ ನಿನ್ ಎಂತ
ಅಲ್ಲ, ಅಲ್ಲ, ಅದೊಂದು ಸಂಪ್ರದಾಯ. ಕೆಲವರು ಬಂದ ಕೂಡಲೇ ಕೇಳುದು, ನೀವು ಕುಡಿದೇ ಬಂದದ್ದು ಅಂತ, ಅಂದ್ರೆ ಕುಡುದಿಲ್ಲ ಅಂತ ಅವರು.
ಏನು ನಾನು ಎದ್ದು ಆಚೆ ಬರ್ತೇನೆ, ನೀನು ಮಾತಾಡಿಸಬೇಡ.
ಅಲ್ಲ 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 ನೀನು ನನಗೆ ಅನ್ನಿಸುದು ನಿಂಗೆ ಏನು ಆಗುದಿಲ್ಲ.
ನಾನು
ದರ್ಶನ ಬಂದಾಗೆ ಉಂಟು ನಿನಗೆ. ಅಲ್ಲ, ಆಗ ನೀನು ಕೂತಲ್ಲೇ ಕೂತ್ಕೊಳ್ಳುದಿಲ್ಲ, ನಿಲ್ತಾ ಇದ್ದೆ, ಏನ್ ಏನು ಎಂತದ್ದು ಮಾಡುವುದಿಲ್ಲ.
ಒಂದ ಕುಡಿದು ಬಂದಿದ್ದೆ, ಒಂದು ಕುಡಿತೀರ, ಏನು ಏನು ಪಾನಕ ಬೇಕು ನಿಮಗೆ? ಆ ಸಿಹಿ ಆಗ್ತದ ಅಲ್ಲ, ಸಿಹಿ ಬಿಟ್ಟ ಆಗ್ತದ ಅಲ್ಲ, ಒಂದು ಸಿಹಿಯಾಳ ನೀನು ತೆಗೆದುಕೊಡುದ ಅಲ್ಲ, ನಿನಗೆ ಕಾಡಲ್ಲಿ ಸಿಹಿಯಾಳ ಅದೆಲ್ಲ ಎಂತ ಇಲ್ಲ ಬಿಡು, ಏನಾದರೂ ಒಂದು ಹಣ್ಣು ಏನ್ ನಿನ್ನ ಬಾಯಲ್ಲಿ
ನಿಮಗೆ ನಿಮಗೆ ಸಿಹಿ ಬಿಟ್ಟಿದ್ದೀರಾ? ಅಲ್ಲ, ನೀವು ಸಿಹಿ ಬಿಟ್ಟಿದ್ದೀರೋ, ನಿಮಗೆ ಸಿಹಿ ಹಿಡಿದಿದ್ದೋ ಗೊತ್ತಿಲ್ಲ, ಕೇಳಿಯೇ ಕೊಡಬೇಕು. ಕೊಟ್ಟು ಏನಾದ್ರು ಆದ್ರೆ
ಬಿಡು.
ಒಳ್ಳೆ
ನೀನು ಕೊಟ್ಟಿದ್ದ ನಿನ್ನ ಹಣ್ಣಲ್ಲಿ ನಾನು ಬರಲಿಲ್ಲ, ನಾನು ಬರುವಾಗ ಕುಡ್ದೇ ಬಂದಿದ್ದೆ
ನಂಗೆ ಗೊತ್ತಾಯಿತು. ಮತ್ತೆ ಇಷ್ಟು ಮಾತಾಡುವಾಗ ಅರ್ಥ ಆಗ್ತದೆ. ಈ ಕುಡಿಯದೇ ಇದ್ದವನು ಹೀಗೆ ಮಾತಾಡ್ಲಿಕ್ಕಿಲ್ಲ, ಇದು ಸರಿ ಇದ್ದವ ಹೀಗೆ ಮಾತಾಡ್ಲಿಕ್ಕೆ. ಅಂದ್ರೆ ಬೇಕಾದ ವ್ಯವಸ್ಥೆ ತಾವೇ ಮಾಡಿಕೊಂಡು ಬಂದವರು ಮಾತ್ರ ಹೀಗೆ ಮಾತಾಡೋದು.
ಬಿಡು.
ಇಷ್ಟು ದೂರ ಸಂಚಾರ ಮಾಡಿ ಹಾ ಮಧ್ಯ
ಮಧ್ಯಾಹ್ನದ ಹೊತ್ತು, ಓ ದ್ವಾರಕ ದ್ವಾರಕೆಯಿಂದ ಬಂದಿದ್ದೀನಿ, ದ್ವಾರಕನವರೇ ಬನ್ನಿ, ಒಂದು ಎಲೆ ಹಾಕ್ತೇನೆ, ನೀವು ಒಂದು ಎರಡು ಊಟ ಮಾಡಿ.
ಹ್ಮ್ ನವರೇ
ಒಂದು ಮಾತು ಹೇಳ್ಬೋದಿತ್ತಲ್ಲ ನಿನಗೆ,
ಏನು ಮಾಡುದು? ಊಟದ ಹೊತ್ತಿಗೆ ಬಂದಿದ್ರೆ ಹೇಳ್ಬೋದಿತ್ತು.
ಮತ್ತೆ ಊಟ ಹೊತ್ತಲ್ಲದೆ ಮತ್ತೆ ಮುದ್ದೆಯನ್ನ ಆಗಲಿಲ್ಲ, ಮುದ್ದೆನ
ನಮ್ಮಲ್ಲಿ ನೋಡು, ಊಟ ಆಗಿ ಎಲ್ಲ ವ್ಯವಸ್ಥೆ ಆಗಿ ಅಲ್ಲಿ ನೀ ಬರೋ ಊಟ ಮಾಡಿಯೇ ಬಂದಿರಬೇಕು ಅಂತ.
ಬಿಡು. ನಿನ್ನ ಹಂಗು ಯಾರಿಗೆ ಬೇಕು?
ಹೌದಪ್ಪ, ಸುಮ್ಮನೆ.
ನಾನು ಕುಡಿದ ಕೂಡಲೇ ಊಟ ಮಾಡಿಯೇ ಬಂದೆ.
ಕೆಲವರು ಊಟ ಮಾಡಿದ ಮೇಲೆ ಕುಡಿಯುವುದು. ನೀನು ಕುಡಿದು ಊಟ ಮಾಡಿದ್ದಲ್ಲ, ಒಳ್ಳೆ ಅಲ್ಲ ಹೇಳಿದ್ದು ನನಗೆ ಗೊತ್ತಿಲ್ಲ.
ಅಂತ ನಿನಗೆ ಗೊತ್ತಿಲ್ಲ ಅಂದ್ರೆ ಮಾತಾಡ್ಬೇಕು ನೀನು.
ಅಲ್ಲ, ನೀನು ಹೇಳಿದ್ದಲ್ಲ, ನೀನು ಮಾತಾಡ್ಸದ್ರೆ ಅದೇ. ಈಗ ಮಾತಾಡ್ಸದಿದ್ರೆ ಅರ್ಜುನ ಮಾತೇ ಆಡಿಸ್ತಿಲ್ಲ ಹೇಳ್ತಾರೆ. ಮಾತಾಡಿಸಿದ್ರೆ ನೀನು ಹಾಗೆ ಯಾಕೆ ಮಾತಾಡಿಸ್, ನೀನು ಹೇಗೆ ಮಾತಾಡಿದ್ರೆ ಸರಿ ಆಗ್ತದೆ.
ಅಲ್ಲ, ಹೇ ನಿನ್ನದು ನನ್ನ ಮಾತಿಗೆ ನಿನ್ನ ಅವಲೋಕನ ಬೇಕು.
ಬೇಡ ಅಲ್ಲ, ಅವಲೋಕನ ಮಾಡಿದ ವಿಷಯ ಇದ್ರೆ ಅಲ್ಲ, ಅವಲೋಕನ ಮಾಡುವಾಗ ಏನಾದ್ರು ವಿಷಯ ಬೇಕು. ವಿಷಯವೇ ಇಲ್ಲದ ಅವಲೋಕನ ಅಂತ ಮಾಡುದು.
ಬಿಡು. ಕೂತ್ಕೊಳ್ಳಿಕ್ಕೆ ಕೊಡಲಿಲ್ಲ, ಬಾಯಾರಿಕೆ ಕೊಡಲಿಲ್ಲ, ಊಟ ಕೊಡಲಿಲ್ಲ. ಈಗ ಪತ್ರಕ್ಕೆ ಉತ್ತರ ಅದು ಕೊಡೋದು, ಅದು ತಲೆಯಲ್ಲಿ ಇಟ್ಟುಕೊಂಡದ್ದು ಎಂತದಕ್ಕೆ? ಅದೇಂತದಕ್ಕೆ? ಯಾವ ಕರ್ಮಕ್ಕೆ?
ತಲುಪಿತು ಅಂತ, ತಲುಪಿತು, ಪತ್ರ ತಲುಪಿತು,
ಹಾ, ಎಂತ ತಲುಪಿತು? ತಲುಪಿಟ್ಟು ಇಲ್ಲಿವರೆಗೆ ಮಾತ್ರ, ಅದರಿಂದ ಕೆಳಗಿಳಿಲಿಲ್ಲ.
ಪೂರ್ಣ ತಲುಪಿತು.
ನಾನು ಅದನ್ನೇ ಹೇಳಿದಾಗ ಇಲ್ಲಿ ನಾಲ್ಕು ಅಕ್ಷರ ಯಾರಿಗಾದ್ರೂ ಓದಲಿಕ್ಕೆ ಬರ್ತಾರ? ನಿನಗೆ ಅರ್ಥ ಆಗದಿದ್ರೆ ನನ್ನ ಹತ್ರ ಕೇಳು, ನಿನಗೆ ಅರ್ಥ ಆಗಲಿಲ್ಲ ಗೊತ್ತುಂಟು ನನಗೆ, ನಿನಗೆ ಓದಲಿಕ್ಕೆ ಬರಲಿಲ್ಲ.
ಹಾ ಸರಿ, ಅದು ಸರಿ,
ಆಯ್ತಾ ಆಯ್ತಾ ಸರಿ, ಹೌದಾ?
ನಾನು ಕೇಳಿ ಸರಿ, ಅರ್ಥ ಆಗ್ಲಿಕ್ಕಿಲ್ಲ.
ಏನು
ನಿನ್ನನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ಇನ್ನು ಎಷ್ಟು ಕಾಲ ಆಗ್ಬೇಕೇನು ಯಾರಿಗೂ ಗೊತ್ತು. ಒಮ್ಮೆ ಎಲ್ಲ ನೋಡಿದ್ರೆಲ್ಲ ಅರ್ಥ ಆಗ್ಲಿಕ್ಕಿಲ್ಲ ನಿನ್ನ ವಿಷಯದಲ್ಲಿ.
ನೀನು ನನ್ನ ಹತ್ರ ಮಾತಾಡಿಸಬೇಡ.
ನಾ ಮಾತಾಡ್ತೀನಿ, ನೀನು ಮಾತಾಡಿದಾಗ ನಾ ಮಾತಾಡ್ತೀನಿ.
ಹಾಗೆ ಮರಗೆಟ್ಟವ.
ಇಷ್ಟದಿಂದ ಈಗ ಗಜವ ಬಿಟ್ಟು ಗಜನ ಬಿಟ್ಟು ಕೊಡುವೆಯ
ಕೊಡಬೇಡ
ಭಕ್ತನಾಗಿ ಹರೆಯ ಹಗೆಯ ಗಟ್ಟಿ ಕೊಂಬೆಯ.
ಅರ್ಜುನ,
ಓ
ಮಾತಾಡಿದ್ದು ಸಾಕು,
ಆಯ್ತು.
ಇನ್ನು ಮೂಲ ವಿಷಯಕ್ಕೆ ಬರಬೇಕು.
ನಿನ್ನ
ಮಾತಾಡೇ ಇಷ್ಟು ಹೊತ್ತು ಕಾಣ್ದೆ ನೀನು.
ನಿನ್ನ ಮೂಲ ಎಲ್ಲಿಂದ ಹುಡುಕುದು ಮಾರ್ರೆ?
ಎಂತ ಹುಡುಕುದು?
ಅಲ್ಲ, ನಿನ್ನ ಮೂಲಕ್ಕೆ ಬರಬೇಕಾದ್ರೆ ಎಲ್ಲಿಂದ ತೊಡಗುದು ಅಂತ
ನನಗೆ ಸಮಯಕ್ಕೆ ದ್ವಾರಕೆಗೆ ಮುಟ್ಟಬೇಕು. ನೀನು ಇಲ್ಲೇ ಮಾತಾಡಿಕೊಂಡು ಇಷ್ಟು
ಹೋಗು. ಅಲ್ಲ, ಇಷ್ಟೊತ್ತು ನಿಂತದ್ದೇ ಯಾಕೆ ನೀನು? ಪತ್ರ ಕೊಟ್ಟ ಕೂಡಲೇ ಹೋಗುದೆ ಯಾರು ನಿಲ್ಲಿಕ್ಕೆ ದಾರಿ ಹೇಳಿದ?
ಬರೇ ಪತ್ರ ಹುಟ್ಟಕ್ಕೂ ಹೋಗ್ಲಿಕ್ಕೆ ನಾನು ಹೆಡ್ಡಲ್ಲ ಅಲ್ಲ, ಮೂರ್ಖನ.
ಹಾ, ನೀ ಕೊಟ್ಟು ಹೋಗ್ಲಿಕ್ಕೆ ಬಂದವಲ್ಲ.
ಪತ್ರಕ್ಕೆ ಉತ್ತರ ಬೇಕು.
ವಾ,
ಹಣೆ ಬರಗೆಟ್ಟವ, ನಿನ್ನಿಂದ ಒಂದು ಉತ್ತರ ಕೊಡ್ಲಿಕ್ಕೆ ನಿನ್ನಿಂದ
ಅದೇ ಈಗ ಮಾತು ಸರಿಯಾಗಿರ್ಬೇಕು.
ಏನಾಯ್ತು?
ಏನು ಹಣೆ ಬರಗೆಟ್ಟವ ಅಂದ್ರೆ ಯಾರಿಗೆ ಹೇಳುದು ನೀನು?
ಮರ್ಯಾದೆ ಕೆಟ್ಟವ,
ಇದು ಒಂದಕ್ಕೆ ಉತ್ತರ ಗೊತ್ತಿಲ್ಲ, ಇನ್ನೊಂದು ಶಬ್ದ ಹೇಳ್ತಾರೆ. ಎಂತದ ಏನ್ ಮಾತಾಡುವುದು ಸರಿ ಇದೆಯಾ ನೀನು?
ಕಳ್ಳರ ಗುರು,
ಮೂರಕ್ಕೂ ವ್ಯಾಖ್ಯಾನ ಕೊಡ್ಬೇಕು.
ನೀನು ಕಪಾಟ ಮಾಡುವವ.
ಯಾವುದು?
ಎಂತ ಮಾಡುದು?
ಕಪಟ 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 ಕಪಟ.
ಕಪಟ ಮಾಡುವವ, ಕಪಟ.
ಈಗ ಹಣೆ ಬರ ಕೆಟ್ಟವ, ಮರ್ಯಾದೆ ಕೆಟ್ಟವ, ಕಳ್ಳರ ಗುರು, ಎಂತ ಕವ, ಎಂತ ಮಾಡುದು ಕಪಟ ಹೇಳುದು ನೋಡು, ವ್ಯಾಖ್ಯಾನ ಕೊಡು.
ಹಾ, ಹೌದು ಹೌದು, ಹಾ ಹೌದು.
ಏನಾದ್ರೂ ಅಲ್ಲದ್ದು ಆಡಿ ಏನಾದ್ರೂ ಹೋದೇನು ಅಂತ ಭಾವಿಸಬೇಡ ನೀನು. ಸರಿಯಾಗಿ ಉತ್ತರ ಕೊಡು. ಹಣೆ ಬರಗೆಟ್ಟವ ಅಂದ್ರೆ ಏನು?
ಹಣೆ ಬರ ಕೆಟ್ಟವ, ಹಣೆ ಬರಹ ಇಲ್ಲಿರುವುದು ಹೌದಾ?
ಇದು ಒಬ್ಬ ಅಂಗೈಯಲ್ಲಿ ಇದು ಹುಡುಕೊಂಡು ನೋಡಿದಂತೆ ಸೂರ್ಯನನ್ನು, ಹಾಗೆ ಆಯ್ತು ನೀನು.
ಏನು? ಹಾ, ಯಾಕೆ
ಹಣೆ ಬರ ಎಲ್ಲಿರುವುದು ಮತ್ತೆ ನೀ ಏನಂತ ತಿಳ್ಕೊಂಡು ಸರಿ ಇದೆಯಾ ನೀನು?
ನೀ ಕ್ಷತ್ರಿಯ ಹುಡುಗ ಹೌದಾ?
ಇದು ಪೂರ ಹಾಳಾಗಿದೆ ಅಂತ. ಈಗ ಬಂದು ಇಷ್ಟೆಲ್ಲ ಮಾತಾಡಿ ದಶನಾಮಿ ಪಾರ್ಥ ಯಾರು ಅಂತ ಇಷ್ಟೆಲ್ಲ ಮಾತಾಡಿದ ಮೇಲೆ ಈ ಕ್ಷತ್ರಿಯ ಹುಡುಗ ಹೌದಾ? ಕ್ಷತ್ರಿಯ ಅಲ್ಲದ ಅರ್ಜುನ ಇನ್ನೊಬ್ಬ ಇದ್ದಾನ ಪ್ರಪಂಚದಲ್ಲಿ?
ನೀ ಅರಸು ಮಗ ಹೌದಾ? ಉತ್ತರ ಕೊಡು ನನಗೆ, ನಿನ್ನ ವ್ಯಾಖ್ಯಾನ.
ಹೌದು, ಹೌದೇ, ಹೌದು.
ಅವು ಅರಸು ಮಗ ಹೌದಾ? ಆ ಅರಸು ಮಕ್ಕಳು ಹುಟ್ಟುವುದೆಲ್ಲಿ ಹೇಳು ನೀನು?
ಅರಸ ಮಕ್ಕಳು ಹುಟ್ಟುವುದು ಎಲ್ಲಿ ಅಂತ ಹೇಳಿದ್ರೆ ತಾಯಿಯ ಹೊಟ್ಟೆಯಲ್ಲಿ. ತಾಯಿಯ ಹೊಟ್ಟೆಯಲ್ಲಿ ಹುಟ್ಟುದು. ಎಲ್ಲಿ ತಾಯಿಯ ಹೊಟ್ಟೆಯಲ್ಲಿ ಬೇರೆ ಕಡೆ ಹುಟ್ಟುತ್ತಾರ?
ಈಗ ಸಾಮಾನ್ಯರು ಹುಟ್ಟುದು ಒಂದು ಬರೇ ಸಾಮಾನ್ಯರು ಹುಟ್ಟುದು ಒಂದು ಗುಡಿಸಲಲ್ಲಿ, ಸ್ವಲ್ಪ ಮಧ್ಯಮ ವರ್ಗದವರು ಹುಟ್ಟುದು ಒಂದು ದೊಡ್ಡ ಮನೆ, ಮತ್ತೊಬ್ಬರು ಹುಟ್ಟುದು ಮಾಳಿಗೆಯ ಮನೆ.
ಹಾ ಹಾ ಹಾ. ನೀ ಹಾಗಾದ್ರೆ ನೀ ಕೇಳಬೇಕಾದ ಪ್ರಶ್ನೆ ಸರಿಯಾಗಲಿಲ್ಲ.
ಆ ಏನು
ಹುಟ್ಟುವುದು ಎಲ್ಲಿ ಅಂತ, ಹುಟ್ಟುವ ಸ್ಥಳ ಯಾವುದು ಅಂತ ಕೇಳು.
ಅದು ನೀನು ಮಾಡಿಕೊ.
ಅಲ್ಲ ಅಲ್ಲ ಹೇಳಿ.
ಎಲ್ಲರ ಹತ್ರ ನನ್ನ ಹತ್ರ ಕೆಲವೆಲ್ಲ ಅವರವರು ಅರ್ಥ ಮಾಡಿಕೊಳ್ಬೇಕು. ಏನು ಎಲ್ಲವೂ ಬರ್ಕೊಡ್ಲಿಕ್ಕಾಗುದಿಲ್ಲ, ಎಲ್ಲವೂ ಹೇಳಲಿಕ್ಕೂ ಆಗುದಿಲ್ಲ.
ಹೌದು, ಈಗ ನಮ್ಮ ಅಣ್ಣ ಆದ್ರೆ ಅರ್ಥ ಮಾಡಿ ನನ್ನ ಅಣ್ಣ ಧರ್ಮರಾಯ ಅವರು ಒಂದು ಶಬ್ದಕ್ಕೆ ಹನ್ನೊಂದು ಅರ್ಥ ಹುಡುಕ್ತಾರೆ.
ಯಾರನ್ನ? ಯಾರು, ಧರ್ಮರಾಯನ ಭೀಮನ? ಹಾ, ಅಲ್ಲ, ಧರ್ಮರಾಯ ಅವರ ವಿಷಯ ಗೊತ್ತು.
ಇನ್ನು ನನ್ನ ಅಣ್ಣ ಭೀಮ ಆದ್ರೆ ಅಲ್ಲ ಭೀಮ ಆದ್ರೆ ಅವನದು ಒಂದು ವಾಕ್ಯ ಉಂಟು, ಒಂದು ವಾಕ್ಯ ಒಂದೇ ಶಬ್ದ, ಅವನು ಒಂದೇ ಶಬ್ದ.
ಭೀಮನ ಸುದ್ದಿ ತೆಗಿಬೇಡ. ನೀ ಭೀಮನ ಸುದ್ದಿದ್ದೆ ಈಗ ಇಲ್ಲ, ನಿನ್ನೆ ಇಲ್ಲಲ್ಲ.
ಅಲ್ಲ, ನಾನು ಹೇಳಿದ್ದು ನಿನಗೆ, ಅಲ್ಲ ನಾನು ಹೇಳಿದ್ದು ನಿನಗೆ,
ಅಲ್ಲ ಭೀಮನ್ನೇ ಈಗ ಭೀಮ ಇಲ್ಲದಿದ್ದರಿಂದಲೇ ಇಷ್ಟು ಮಾತಾಡೋದು. ಈಗ ನೀನೊಬ್ಬನೇ ಇರುವುದಲ್ಲ, ಅವ ಅಲ್ಲಿ ಹೋಗಿದ್ದಾನಲ್ಲ ಏನು?
ನಾನು ನಿನಗೆ ಕಾಣುವುದಿಲ್ಲ, ಕಣ್ಣು ಕಾಣು.
ಅಲ್ಲ ನಿದ್ರೆ, ಅಲ್ಲ ನಿದ್ರೆ, ಆ ಊಟ ತಡ ಆಗಿದೆ, ಮಲಗಿದ್ದಾನೆ, ಮಲಗಲಿ.
ಅಲ್ಲ, ನಿನಗೆ ಕಣ್ಣು ಕಾಣ್ತದ.
ಅದಕ್ಕಿಂತ ಮೊದಲು ನಾನು ಮುಗಿಸ್ತೇನೆ. ಈಗ ಎಲ್ಲಿ ಹೋಯ್ತದು? ಮನೆವರೆಗೆ. ಈಗ ನೀವು ಅರಸು ಮಕ್ಕಳು ಹೌದಾದ್ರೆ ಹುಟ್ಟಬೇಕಾದ ಎಲ್ಲಿ ಹೇಳು?
ಎಲ್ಲಿ ಹುಟ್ಟಬೇಕು?
ಅರಮನೆಯಲ್ಲಿ ಹುಟ್ಟಬೇಕಾದ ಹೌದಾ?
ಹೌದು, ಕಾಡಿನಲ್ಲಿ ಹುಟ್ಟಿದೆ.
ಹಾ, ಎಲ್ಲಿ ಹುಟ್ಟುದು? ಕಾಡಲ್ಲಿ. ಅಲ್ಲಿಗೆ ಬಾ. ಹೌದಾ?
ಹ್ಮ್
ಕಾಡಲ್ಲಿ ಹುಟ್ಟುವುದು ಕೇವಲ ಒಂದು ಮನುಷ್ಯರು, ಯಾರೋ ಭಿಕ್ಷುಕರ ಬೇಡ ಭಿಕ್ಷುಕರ, ಅವರಿಗೆ ಮನೆ ಇಲ್ಲ ಪಾಪ.
ಹಾ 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 ಗತಿಗೋತ್ರ ಇಲ್ಲದವರು ಕಾಡಿನಲ್ಲಿ ಹುಟ್ಟುವರು.
ಹಾ, ಅಲ್ಲಿಗೆ ಬಾ.
ಈಗ ನೀನು ಕಾಡಿಗೆ ಬಂದಿದ್ದೀನಿ, ನಿನಗೂ ಗತಿಗೋತ್ರ ಇಲ್ಲ. ಅಲ್ಲ ಹೇಳಿದ್ದ ಅಲ್ಲ, ಒಂದು ಹೊಂದಾಣಿಕೆ
ಕಾಡಿಗೆ ಬಂದವರು ಗತಿಗೋತ್ರ ಇಲ್ಲ ಅಂತ ಹೇಳಬೇಡ ನೀನು.
ಬಂದದ್ದು ಮಾತ್ರ, ಬಂದದ ಬಂದದಕ್ಕೆ ಮಾತ್ರ.
ನನಗೆ ಗತಿಗೋತ್ರ ಅಂದ್ರೆ ನಿನ್ನ ಭಾವನೆ, ನಿನ್ನ ಯಾರು
ನಿನಗೆ ಕಲಿಸಿದವ ಯಾರಿಗೆ ಗೊತ್ತಿಲ್ಲ.
ಅಲ್ಲ, ಗೊತ್ತುಂಟು ಗೊತ್ತುಂಟು, ನೀನು ದಾರಿ ತಪ್ಪಿಸಬೇಡ, ಅದು ನನಗೆ ಗೊತ್ತುಂಟು.
ಇಲ್ಲಪ್ಪ, ಇಲ್ಲ, ನೀ ಸರಿಯಾದ ದಾರಿಯಲ್ಲೇ ಬಂದವ.